ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ವಿಜ್ಞಾನ ವಿಷಯದ ಕೀ ಉತ್ತರಗಳನ್ನು ನೋಡೋಣ. ಏಕೆಂದರೆ ಈ ವರ್ಷ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ವಿಷಯ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಅಂತ ಹೇಳ್ಬೋದು. ರಿಪೀಟ್ ಆಗ್ತವೆ, ಪಾಠದಲ್ಲಿರ್ತಕ್ಕಂಥ ಪ್ರಶ್ನೆಗಳು ಹೇಗಂತ ಗೊತ್ತಾಗ್ತದೆ, ಅಪ್ಲಿಕೇಶನ್ ಕ್ವಶನ್ಸ್ಗಳ ಲೆವೆಲು ಕೂಡ ನಿಮಗೆ ಗೊತ್ತಾಗ್ತದೆ. ಅದಕ್ಕೆ ಈ ಮೂರು ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ನಿಮಗೆ ಸೈನ್ಸಲ್ಲಿ ತುಂಬ ಒಳ್ಳೆಯ ಒಂದು ವಿಡಿಯೋಗಳನ್ನ ಹಾಕಿದ್ದೀವಿ, ಪಾಠದ ನೋಟ್ಸ್ ಹಾಕಿದ್ದೀವಿ, model question paper, most expected questions ಹಾಕಿದ್ದೀನಿ. ಎಲ್ಲವೂ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಸೊ ದಯಮಾಡಿ ಅವುಗಳನ್ನು ನೋಡಿ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ಪ್ರಶ್ನೆ ಬಂದಿದ್ದು ಸೌರಕೋಶಗಳಲ್ಲಿ ಬಳಸೋ ಧಾತು ಸಿಲಿಕಾನ್. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ, ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ ಆರ್ ಎಸ್ ಅನ್ನು ಪಡೆಯಲು ಎರಡು ಓಮ್ಗಳ ನಾಲ್ಕು ರೋಧಕಗಳನ್ನು ಮೊದಲ ಸರಣಿ ಕ್ರಮದಲ್ಲಿ ಜೋಡಿಸಿದೆ. ನಂತರ ಸಮಾನ ರೋಧ ಆರ್ ಪಿ ಪಡೆಯಲು ಅದೇ ರೋಧಕಗಳನ್ನು ಸಮಾಂತರವಾಗಿ ಜೋಡಿಸಿದಾಗ R S divided by R ಪಿಗಳ ಅನುಪಾತ ಎಷ್ಟು ಅಂತ ಕೇಳಿದರು. ಹದಿನಾರು ಭಾಗಿಸು ಒಂದು. ಚದುರುವ ಸೂರ್ಯನ ಬೆಳಕಿನ ಬಣ್ಣ ಮತ್ತು ಚದುರಿಸುವ ವಾಯುಮಂಡಲದ ಕಣಗಳ ಗಾತ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂದರೆ ಆಪ್ಷನ್ ಡಿ, ಅತ್ಯಂತ ದೊಡ್ಡ ಗಾತ್ರದ ಕಣಗಳು ಎಲ್ಲ ಬಣ್ಣಗಳನ್ನು ಸಮಾನವಾಗಿ ಚದುರಿಸ್ತಾವೆ. ಒನ್ ಮಾರ್ಕ್ ಕ್ವಶನ್, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆ ಬರೆಯಿರಿ. ಎರಡು ವಿದ್ಯುತ್ ಕೋಶಗಳ ಸಂಯೋಜನೆ ಇದಾಗಿರ್ತಕ್ಕಂಥ ಸೇರ್ಪಡೆ ಇಲ್ಲದೆ ದಾಟಿದ ತಂತಿ. ಸೊ ಇದಾಗಿರ್ತಕ್ಕಂಥದ್ದು ಚಿತ್ರ. ಮುಂದಿನ ಪ್ರಶ್ನೆ ಐದು, ಹದಿನೈದು ಆಂಪಿಯರ್ ರೇಟಿಂಗ್ ಮತ್ತು ಎರಡು ನೂರ ಇಪ್ಪತ್ತು ವೋಲ್ಟ್ ವಿಭವಾಂತರ ಹೊಂದಿರುವ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ ಎರಡು ಕಿಲೋವ್ಯಾಟ್ ಸಾಮರ್ಥ್ಯ ಇರುವ ವಿದ್ಯುತ್ ಹೀಟರನ್ನು ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ. ಹೌದು, ಜೋಡಿಸಬಹುದು. ಏಕೆಂದರೆ ವಿದ್ಯುತ್ ಮಂಡಲದ ರೇಟಿಂಗ್ ಹದಿನೈದು ಆಂಪಿಯರ್ಗಿಂತ ಕಡಿಮೆಯೇ ಇದೆ. ಟೂ ಮಾರ್ಕ್ಸ್ ಕ್ವಶನ್, ಬಿಳಿ ಬೆಳಕಿನ ರೋಹಿತ ಅಂದರೇನು? ಬೆಳಕಿನ ವಕ್ರೀಭವನದಿಂದ ವಾಯುಮಂಡಲದಲ್ಲಿ ಉಂಟಾಗುವ ಎರಡು ವಿದ್ಯಮಾನಗಳು ಅಂತ ಕೇಳಿದ್ದಾರೆ. ಇಲ್ಲಿ ಗಾಜಿನ ಪಟ್ಟಕದ ಮೂಲಕ ಬೆಳಕು ವಿಭಜನೆ ಹೊಂದಿ ಉಂಟಾಗುವ ಬೆಳಕಿನ ವರ್ಣಮಯ ಘಟಕಗಳ ಪಟ್ಟಿಯೇ ಬೆಳಕಿನ ರೋಹಿತ. ಇನ್ನು ಬೆಳಕಿನ ವಕ್ರೀಭವನದಿಂದ ಉಂಟಾಗುವ ವಿದ್ಯಮಾನಗಳಲ್ಲಿ ನಕ್ಷತ್ರಗಳ ಮಿನುಗುವಿಕೆ, ಶೀಘ್ರ ಸೂರ್ಯೋದಯ, ವಿಳಂಬಿತ ಸೂರ್ಯಾಸ್ತ, ಕಾಮನಬಿಲ್ಲು ಉಂಟಾಗುವಿಕೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಕಣ್ಣಿನ ಪೊರೆ ಎಂದರೇನು? ಸಾಮಾನ್ಯ ದೃಷ್ಟಿಯುಳ್ಳವರಿಗೆ ಸಮೀಪದ ಬಿಂದು ಮತ್ತು ದೂರ ಬಿಂದುಗಳು ಯಾವುವು ಅಂತ ಕೇಳಿದರು. ಇಲ್ಲಿ ಹಲವಾರು ಬಾರಿ ವಯಸ್ಸಾದವರಿಗೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುವ ಸ್ಥಿತಿಯೇ ಕಣ್ಣಿನ ಪೊರೆ. ಸಮೀಪ ಬಿಂದು ಇಪ್ಪತ್ತೈದು ಸೆಂಟಿಮೀಟರ್, ದೂರ ಬಿಂದು ಅನಂತ ದೂರ ಅಂತ ಬರೆದ್ರೆ ಉತ್ತರ ಸರಿ ಆಗ್ತದೆ. ಮುಂದಿನ ಪ್ರಶ್ನೆ, ನ್ಯೂಕ್ಲಿಯರ್ ಶಕ್ತಿಯ ಉತ್ಪಾದನೆಯು ಅನುಕೂಲಕರವಾಗಿಯೂ ಮತ್ತು ಅನನುಕೂಲಕರವಾಗಿಯೂ ಇದೆ. ಈ ಹೇಳಿಕೆಯನ್ನು ಸೂಕ್ತ ವಿವರಣೆಯೊಂದಿಗೆ ಸ್ಪಷ್ಟಪಡಿಸಿ ಅಂತ ಕೇಳಿದರು. ಇದು ಯುರೇನಿಯಂನ ಒಂದು ಪರಮಾಣುವಿನ ವಿದಳದಿಂದ ಬಿಡುಗಡೆಯಾಗುವ ಶಕ್ತಿ ಕಲ್ಲಿದ್ದಲಿನಲ್ಲಿರುವ ಕಾರ್ಬನ್ನ ಒಂದು ಪರಮಾಣು ದಹನ ಕ್ರಿಯೆಯಿಂದ ಬಿಡುಗಡೆಯಾಗುವ ಶಕ್ತಿ ಹತ್ತು ಮಿಲಿಯನ್ ಪಟ್ಟು ಹೆಚ್ಚು.
ಇದರ ಅನನುಕೂಲ ಏನಪ್ಪ ಅಂತಂದ್ರೆ ತ್ಯಾಜ್ಯ ವಿಲೇವಾರಿ ಸಮಸ್ಯೆ, ಸ್ಥಾಪನಾ ವೆಚ್ಚ ದುಬಾರಿ, ಪರಿಸರ ಮಾಲಿನ್ಯ ಉಂಟು ಮಾಡ್ತದೆ. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ವ್ಯಕ್ತಪಡಿಸಿರುವಂತೆ ದೃಷ್ಟಿದೋಷವನ್ನು ಹೊಂದಿರುವ ವ್ಯಕ್ತಿಯ minus two point zero dioptre ಸಾಮರ್ಥ್ಯ ಹೊಂದಿರುವ ಮಸೂರದ ಕನ್ನಡಕವನ್ನು ಖರೀದಿ ಮಾಡಿದ್ದಾನೆ. ಆ ವ್ಯಕ್ತಿಯ ದೃಷ್ಟಿದೋಷ ಪರಿಹಾರಕ್ಕೆ ಯಾವ ಮಸೂರ ಸೂಕ್ತ ಅಂತ ಕೇಳಿದರು. ಈ ದೃಷ್ಟಿದೋಷಕ್ಕೆ ಪರಿಹಾರಕ್ಕೆ ಮಸೂರ ಸೂಕ್ತವಲ್ಲ, ಏಕೆಂದರೆ ಹತ್ತಿರದ ವಸ್ತುವಿನಿಂದ ಬೆಳಕಿನ ಕಿರಣಗಳು ರೆಟಿನಾದ ಹಿಂಭಾಗದಲ್ಲಿ ಕೇಂದ್ರೀಕೃತವಾಗಿದ್ದಾವೆ. ಆದ್ದರಿಂದ ದೂರದೃಷ್ಟಿ ಮತ್ತು ಸೂಕ್ತ ಸಾಮರ್ಥ್ಯದ ಪೀನ ಮಸೂರವನ್ನು ಕನ್ನಡಕದಲ್ಲಿ ಬಳಸಿ ಸರಿಪಡಿಸಬಹುದು. Minus two point zero dioptre ಸಾಮರ್ಥ್ಯದ ಮಸೂರ ನಿಮ್ನ ಮಸೂರವಾಗಿದೆ. ಹಾಗಾದರೆ ಈ ದೋಷವನ್ನು ಅದು ಸರಿಪಡಿಸೋದಿಲ್ಲ ಅಂತ ಬರೀಲೇಬೇಕಿತ್ತು. ಮುಂದಿನ ಪ್ರಶ್ನೆ, ಪೀನ ಮಸೂರದ ಮುಂದೆ ಟೂ ಎಫ್ ಒನ್ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬರೀರಿ. ಈ ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ಬರೀರಿ. ಸೊ ಇದು ಆಗಿತ್ತು ಚಿತ್ರ. ಈ ಚಿತ್ರ ಬರೆದ್ರೆ ನಿಮಗೆ ಟೂ ಮಾರ್ಕ್ಸ್ ಕೊಡ್ತಾರೆ. ಪ್ರತಿಬಿಂಬದ ಸ್ಥಾನ ಟು ಎಫ್ ಟೂನಲ್ಲಿ ಅರ್ಧ ಮಾರ್ಕ್ಸ್ ಕೊಡ್ತಾರೆ. ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾಗಿದೆ ಅಂತ ಬರೆದ್ರು ಕೂಡ ಅರ್ಧ ಮಾರ್ಕ್ಸ್ ಕೊಡ್ತಾರೆ. ಹತ್ತನೇ ಪ್ರಶ್ನೆ ನೋಡ್ರಿ, ಎರಡು ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ ಎರಡು ನೂರು ಜೌಲ್ ಉಷ್ಣಶಕ್ತಿ ಉತ್ಪತ್ತಿ ಆಗ್ತದೆ. ಹಾಗಾದ್ರೆ ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡೀರಿ. ಸೊ ಬರ್ಕೊಡ್ರಿ, ಎಚ್ ಎರಡು ನೂರು ಜೂಲ್, ಆರು ಎಂಟು ಆಂಪಿಯರ್, ಟಿ ಒನ್ ಸೆಕೆಂಡ್, V ಕಂಡುಹಿಡಿಬೇಕು. H is equal to I square into R into T. ಹಾಗಾದ್ರೆ ಐ ಬೇಕಾಗಿತ್ತಂದ್ರೆ root H divided by R T. ಅವಾಗ ಅದನ್ನು ಬರೀರಿ, ಐದು ಆಂಪಿಯರ್ ಅಂತ ಬರ್ತದೆ. ನೆಕ್ಸ್ಟ್ ರೋಧಕಗಳ ನಡುವಿನ ವಿಭವಾಂತರ ವಿ ಕಂಡುಹಿಡಬೇಕಾದ್ರೆ I into R ಅದ. So five A into R ಬರ್ತದೆ. ಅವಾಗ V is equal to five A into eight ohm ಆತಂದ್ರೆ so V is equal to forty volt ಅಂತಕ್ಕಂಥದ್ದು ಉತ್ತರ ಬರಬೇಕು. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಮುನ್ನೂರು ವ್ಯಾಟ್ ದರದ ರೆಫ್ರಿಜರೇಟರ್ ದಿನಕ್ಕೆ ಆರು ಗಂಟೆಗಳ ಕಾಲ ಬಳಕೆ ಆಗ್ತದೆ. ಒಂದು ಕಿಲೋ ವ್ಯಾಟ್ ಅವರ್ಗೆ ರೂಪಾಯಿ ಏಳರಂತೆ ಮೂವತ್ತು ದಿನಗಳವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವನ್ನು ಕೇಳಿದ್ದಾರೆ. ಇದನ್ನು ಹೇಗೆ ಬರೀತೀರ ಅಂತಂದ್ರೆ ಮೂವತ್ತು ದಿನಗಳವರೆಗೆ ರೆಫ್ರಿಜರೇಟರ್ ಬಳಸಿದ ಒಟ್ಟು ಶಕ್ತಿ ಮುನ್ನೂರು ವ್ಯಾಟ್ ಇಂಟು ಆರು ಗಂಟೆ ಇಂಟು ಮೂವತ್ತು ದಿನಗಳು. ಸೊ ಇದು ಬರ್ಕೋಬೇಕು. ಆವಾಗ ಐದು ಸ ಐವತ್ನಾಲ್ಕು ಸಾವಿರ ವ್ಯಾಟ್ ಪರ್ ಅವರ್ ಆಗ್ತದೆ. ಇದನ್ನು ಕಿಲೋ ವ್ಯಾಟ್ಗೆ ತಂದಾಗ ಐವತ್ನಾಲ್ಕು ಕಿಲೋ ವ್ಯಾಟ್ ಪರ್ ಅವರ್ ಆಗ್ತದೆ. ಒಂದು ಕಿಲೋ ವ್ಯಾಟ್ ಅವರ್ಗೆ ಏಳು ರೂಪಾಯಿ ಆದರೆ ಮೂವತ್ತು ದಿನಗಳಿಗೆ ಅಂತ ಕೇಳಿದ್ದಾರೆ. So fifty four into seven ಅಂತಂದ್ರೆ ತ್ರೀ ಸೆವೆಂಟಿ ಏಯ್ಟ್ ಅಂತಕ್ಕಂಥದ್ದನ್ನು ಬರಿಬೇಕು. ಹನ್ನೊಂದನೇ ಪ್ರಶ್ನೆ, ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಉತ್ತರ ಏನಿತ್ತಪ್ಪ ಅಂತಂದ್ರೆ ಎಸ್, ಓವರ್ಲೋಡ್ ಉಂಟಾಗಲು ಕಾರಣಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸಜೀವ ತಂತಿ ಮತ್ತು ತಟಸ್ಥ ತಂತಿ ನೇರ ಸಂಪರ್ಕಕ್ಕೆ ಬಂದಾಗ, ವಿದ್ಯುತ್ ಉಪಕರಣಗಳಲ್ಲಿ ದೋಷ ಉಂಟಾದಾಗ, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಿದಾಗ. ಇನ್ನು ಭೂ ಸಂಪರ್ಕ ತಂತಿಯ ಕೆಲಸ ಕೇಳಿದ್ರೆ ಏನು ಬರಿಬೇಕಂದ್ರೆ ವಿದ್ಯುತ್ ಉಪಕರಣಗಳ ಲೋಹದ ಮೇಲ್ಮೈಗೆ ಭೂ ಸಂಪರ್ಕ ತಂತಿಯನ್ನು ಜೋಡಿಸಿದ್ದಾರೆ. ವಿದ್ಯುತ್ ಉಪಕರಣಗಳಲ್ಲಿ ಸೋರಿಕೆ ಉಂಟಾದಾಗ ಅದರ ವಿಭವಾಂತರವು ಭೂಮಿಯ ವಿಭವಾಂತರಕ್ಕೆ ಸಮಾನೇ ಆಗಿರ್ತದೆ ಹಾಗೂ ಬಳಕೆದಾರರಿಗೆ ವಿದ್ಯುತ್ ಆಘಾತವಾಗೋದಿಲ್ಲ ಅಂತ ಬರೆದ್ರೆ ಸಾಕು. ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಬಂದದ ನೋಡಿ. ಅವಾಹಕ ಹೊದಿಕೆ ಇರುವ ಒಂದು ತಾಮ್ರದ ತಂತಿಯ ಸುರುಳಿಯನ್ನು ಗ್ಯಾಲ್ವನೋಮೀಟರ್ಗೆ ಸಂಪರ್ಕ ಮಾಡಿದ್ದಾರೆ. ಒಂದು ದಂಡಕಾಂತ ಸುರುಳಿಯ ಒಳಗೆ ತಳ್ಳಿದಾಗ, ಸುರುಳಿಯು ಒಳಗಿನಿಂದ ಹಿಂತೆಗೆದುಕೊಂಡಾಗ, ಸುರುಳಿಯ ಒಳಗೆ ನಿಶ್ಚಲವಾಗಿರಿಸಿದಾಗ ಏನಾಗ್ತದ ಅಂತ ಕೇಳಿದರು.
ಅಲ್ಲಿ ಏನು ಬರಿಬೇಕಾಗಿತ್ತಪ್ಪ ಅಂದ್ರೆ ಗ್ಯಾಲೋನೋಮೀಟರ್ ಸೂಜಿಯ ವಿಚಲನೆ ಆಗ್ತದ, ಗ್ಯಾಲೋನೋಮೀಟರ್ ಸೂಜಿಯ ಮೊದಲಿನ ದಿಕ್ಕಿಗೆ ವಿರುದ್ಧ ದಿಕ್ಕಿನಲ್ಲಿ ವಿಚಲನೆ ಆಗ್ತದ. ಇನ್ನು ಗ್ಯಾಲೋನೋಮೀಟರ್ ಸೂಜಿ ವಿಚಲನೆ ಹೊಂದೋದಿಲ್ಲ, ಸೂಜಿ ಶೂನ್ಯದಲ್ಲಿರ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಎ ಪ್ರಶ್ನೆ, ಬಲಗೈ ಹೆಬ್ಬೆರಳಿನ ನಿಯಮವನ್ನು ನಿರೂಪಿಸಿರಿ, ಕಾಂತೀಯ ಬಲರೇಖೆಗಳ ಎರಡು ಲಕ್ಷಣಗಳನ್ನು ಬರೀರಿ. ಸೊ ನೋಡಿ, ಬಲಗೈ ಹೆಬ್ಬೆರಳು ನಿಯಮ ಏನು ಹೇಳ್ತದಪ್ಪ ಅಂತಂದ್ರೆ, ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕ ತಂತಿಯನ್ನು ಹಿಡಿದುಕೊಂಡಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದ. ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕಿನಲ್ಲಿ ವಾಹಕದ ಸುತ್ತಲೂ ನಿಮ್ಮ ಬೆರಳುಗಳನ್ನು ಸುತ್ತಿಕೊಂಡಿರ್ತಾವೆ. ಕಾಂತೀಯ ಬಲರೇಖೆಗಳ ಲಕ್ಷಣಗಳು: ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗ್ತವ. ಇವು ಆವೃತ್ತ ಜಾಲವಾಗಿದ್ದಾವ, ದಿಕ್ಕು ಪರಿಮಾಣ ಹೊಂದಿದಾವ, ಒಂದನ್ನೊಂದು ಛೇದಿಸೋದಿಲ್ಲ. ಇನ್ನು ಸೋಲೆನೈಡ್ ಅಂದರೇನು, ಇದನ್ನೊಂದು ವಿದ್ಯುತ್ ಕಾಂತವನ್ನಾಗಿ ಹೇಗೆ ಪರಿವರ್ತಿಸಬಹುದು ಅಂತ ಕೇಳಿದ್ರು. ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ, ಕಲ್ಕೊಂಡು ಹೋಗ್ರಿ. ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವೇ ಸೋಲೆನೈಡ್. ಈ ವಿದ್ಯುತ್ ಪ್ರವಾಹವಿರುವ ಸೋಲೆನೈಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿನ ತುಂಡವನ್ನು ಇಟ್ಟು ವಿದ್ಯುತ್ ಕಾಂತವನ್ನು ಮಾಡಬಹುದು ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಹದಿಮೂರರಲ್ಲಿ ಎ ಇತ್ತು, ಬೆಳಕಿನ ಪ್ರತಿಫಲನದ ಎರಡು ನಿಯಮಗಳನ್ನು ಬರೀರಿ, ಪೀನ ದರ್ಪಣ ಮತ್ತು ನಿಮ್ನ ದರ್ಪಣದ ವ್ಯತ್ಯಾಸ. ಸೊ ಬೆಳಕಿನ ಪ್ರತಿಫಲನದ ನಿಯಮಗಳು ಏನು ಹೇಳ್ತಾವಪ್ಪ ಅಂದ್ರೆ ಪತನ ಕೋನ ಪ್ರತಿಫಲನ ಕೋನಕ್ಕೇನೆ ಸಮ ಇರ್ತದೆ. ಇನ್ನು ಪತನ ಕಿರಣ ಪ್ರತಿಫಲನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಒಂದೇ ಸಮತಲದಲ್ಲೇ ಇರ್ತಾವೆ. ಪೀನ ದರ್ಪಣ ನಿಮ್ನ ದರ್ಪಣದ ವ್ಯತ್ಯಾಸ, ಮೇಲ್ಮೈ ಉಬ್ಬಾಗಿರ್ತದ, ಮೇಲ್ಮೈ ತಗ್ಗಾಗಿರ್ತದ. ಇಲ್ಲಿ ಚಿಕ್ಕ ಮತ್ತು ನೇರ ಪ್ರತಿಬಿಂಬ, ಇಲ್ಲಿ ಚಿಕ್ಕದು ದೊಡ್ಡದು ಸಮ ಪ್ರತಿಬಿಂಬ, ಮಿಥ್ಯ ಪ್ರತಿಬಿಂಬ, ಸತ್ಯ ಮತ್ತು ಮಿಥ್ಯ ಪ್ರತಿಬಿಂಬ, ವಾಹನದ ಹಿನ್ನೋಟ ದರ್ಪಣದಲ್ಲಿ ಬಳಕೆ, ಟಾರ್ಚ್ಗಳಲ್ಲಿ ತಪಾಸಣಾ ದೀಪಗಳಲ್ಲಿ ಬಳಕೆ ಅನ್ನೋದನ್ನು ಬರೆದ್ರೆ ಸೊ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಕೆಮಿಸ್ಟ್ರಿಗೆ ಹೋಗೋಣ. ಸೊ ಕೆಮಿಸ್ಟ್ರಿಯಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು. ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಉಂಟಾಗುವ ಸಾವಯವ ಸಂಯುಕ್ತಗಳೇ ಎಸ್ಟರ್ಗಳು. ಇನ್ನು ಪೇರಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಹಸಿರು ಬಣ್ಣ ಕಳೆದುಕೊಳ್ತಾವೆ, ಏಕೆಂದರೆ ಈ ಸಂಯುಕ್ತ ನೀರಿನ ಅಣುಗಳನ್ನು ಕಳೆದುಕೊಳ್ತದೆ. ಮೆಂಡಲೀವ್ರವರ ಆವರ್ತ ಕೋಷ್ಟಕದ ಮಿತಿ ಇತ್ತು. ಇನ್ನು ವಾಷಿಂಗ್ ಸೋಡಾದ ಎರಡು ಉಪಯೋಗ ಕೇಳಿದ್ದಾರೆ. ಗಾಜು, ಸಾಬೂನು, ಕಾಗದ ಕಾರ್ಖಾನೆಯಲ್ಲಿ, ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ, ಗೃಹ ಬಳಕೆ ಸ್ವಚ್ಛಕಾರಿಯಾಗಿ, ನೀರಿನ ಗಡಸುತನ ನಿವಾರಣೆಯಲ್ಲಿ ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಏನಿತ್ತಪ್ಪ ಅಂದ್ರೆ, ಕೋಷ್ಟಕದಲ್ಲಿ ನಾಲ್ಕು ಧಾತುಗಳ ಎಲೆಕ್ಟ್ರಾನ್ ವಿನ್ಯಾಸ ಕೊಟ್ಟಿದ್ದಾರೆ, ಅವುಗಳನ್ನು ಗಮನಿಸಿ ಏನು ಮಾಡಬೇಕು, ಇಳಿಕೆ ಕ್ರಮದಲ್ಲಿ ಬರಿಬೇಕು. ಸೊ ಇಳಿಕೆ ಕ್ರಮದಲ್ಲಿ ಬರೆದಾಗ ಜಿ ಇ ಎಚ್ ಎಫ್ ಅಂತಕ್ಕಂಥದ್ದು ಉತ್ತರ ಬರಬೇಕು. ಟೂ ಮಾರ್ಕ್ಸ್ ಕ್ವಶನ್, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಹೈಡ್ರೋಜನ್ ಅನಿಲದ ಪರೀಕ್ಷೆ ಮಾಡುವ ಉಪಕರಣಗಳ ಜೋಡಣೆಯ ಚಿತ್ರ ಕೇಳಿದರು. ಈ ಚಿತ್ರ ಬರ್ತದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಐತೆ, ಕಲ್ಕೊಡ್ರಿ. ಇನ್ನು ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅಡ್ಡಲಾಗಿದೆ. ಈ ನೀಲಿ ಲಿಟ್ಮಸನ್ನು ಸಾರಿ ಲಿಟ್ಮಸ್ ಕಾಗದದಲ್ಲಿ ನೀವು ಬದಲಾಯಿಸುವ ಬದ್ ಗಮನಿಸುವ ಬದಲಾವಣೆಗಳೇನು, ಉತ್ತರಕ್ಕೆ ಸ್ಪಷ್ಟೀಕರಿಸಿ ಅಂತ ಕೊಟ್ಟಿದ್ರು.
ಇಲ್ಲಿ ಬ್ರೈನ್ ದ್ರಾವಣದಲ್ಲಿ ಮುಳುಗಿಸಿದ ಲಿಟ್ಮಸ್ ಕಾಗದಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಬರೋದಿಲ್ಲ, ಏಕೆಂದರೆ ಅದು ತಟಸ್ಥ ದ್ರಾವಣ. ಇನ್ನು ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹ ಹಾಯಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಮುಳುಗಿಸಿದ ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗ್ತದೆ, ಏಕೆಂದರೆ ಅದು ಪ್ರತ್ಯಾಮ್ಲೀಯ ದ್ರಾವಣ ಅಂತ ಬರೆದ್ರೆ ಸಾಕು. ಇನ್ನು ಪಿ ಎಚ್ ಮೌಲ್ಯ ಕೊಟ್ಟಿದ್ದಾರೆ, ದ್ರಾವಣ ಮತ್ತು ಪಿ ಎಚ್ ಮೌಲ್ಯ. ಅಗ್ನಿಶಾಮಕದ ತಯಾರಿಕೆಯಲ್ಲಿ ಯಾವ ದ್ರಾವಣ ಬಳಸ್ತೀವಿ, ಇನ್ನು ಯಾವ ಎರಡು ದ್ರಾವಣಗಳನ್ನು ಬಳಸಿ ತಟಸ್ಥ ಲವಣಗಳನ್ನು ಪಡಿಬೋದು ಅಂತ ಕೇಳಿದರು. ಸೊ ಏನು ಬರಿಬೋದು ಅಂದರೆ ಪಿ ದ್ರಾವಣವನ್ನು ಅಗ್ನಿಶಾಮಕದ ತಯಾರಿಕೆಗೆ ಬಳಸ್ತೀವಿ, ಏಕೆಂದರೆ ಅದು ಸೌಮ್ಯ ಪ್ರತ್ಯಾಮ್ಲ. ಆಮೇಲೆ ಕ್ಯೂ ಮತ್ತು ಎಸ್ ದ್ರಾವಣಗಳನ್ನು ತಟಸ್ಥ ಲವಣ ಪಡೆಯಲು ಉಪಯೋಗಿಸ್ತೀವಿ, ಏಕೆಂದರೆ ಕ್ಯೂ ಪ್ರಬಲ ಪ್ರತ್ಯಾಮ್ಲ, ಎಸ್ ಪ್ರಬಲ ಆಮ್ಲ ಅಂತ ಬರೆದ್ರೆ ಸಾಕು. ಇನ್ನು ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣವನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೀಬೇಕು. ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಗುರುತಿಸಬೇಕು. ಸೊ ಈ ಥರನಾಗಿರ್ತಕ್ಕಂಥ ಚಿತ್ರ ಬರ್ತದೆ. ಆಮೇಲೆ ಆಮ್ಲೀಕರಿಸಿದ ತಟಸ್ಥ ಸಲ್ಫೇಟ್ ದ್ರಾವಣವನ್ನು ಬರೀಬೇಕು. ಇನ್ನು ಇಪ್ಪತ್ತ್ಮೂರು ಎದಲ್ಲಿ ಕೆಳಗಿನ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣಗೊಂಡಿರುವ ವಸ್ತುಗಳನ್ನು ಕೇಳಿದರು. ಸೊ ಝೆಡ್ ಎನ್ ಓ ಅಪಕರ್ಷಣಗೊಂಡಿದೆ, ಸಿ ಉತ್ಕರ್ಷಣಗೊಂಡಿದೆ. ಕುಮುಟುವಿಕೆ ಅಂದ್ರೇನು, ಕುಮುಟುವಿಕೆಯ ತಡೆಗಟ್ಟುವ ವಿಧಾನಗಳನ್ನು ಕೇಳಿದರು. ಸೊ ಇಲ್ಲಿ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾವಣೆ ಆಗೋದು. ಸೊ ಮುಖ್ಯವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಉತ್ಕರ್ಷಣೆ ತಡೆಗಟ್ಟುವ ವಸ್ತುಗಳನ್ನು ಸೇರಿಸೋದು, ಆಮೇಲೆ ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಸೇರಿಸೋದು. ಮುಂದಿನ ಪ್ರಶ್ನೆ ಕೊಟ್ಟಿದ್ರು, ಅಪರ್ಯಾಪ್ತ ಎಸ್ ಒಂದು ಸಮೀಕರಣ ಕೊಟ್ಟಿದ್ದಾರೆ, ಅದು ದ್ವಿಬಂಧ ಇದೆ. ಸೊ ಅದರಲ್ಲಿ ಸಮೀಕರಣವನ್ನು ಪೂರ್ತಿ ಮಾಡಬೇಕಂತ ಕೊಟ್ಟಿದ್ರು. ಎಕ್ಸ್ ಮತ್ತು ವೈ ಅನ್ನು ಹೆಸರಿಸಬೇಕಾಗಿತ್ತು. ಈ ಕ್ರಿಯೆಯಲ್ಲಿ ಅಂತಿಮ ಉತ್ಪನ್ನ ಸೂರ್ಯನ ಬೆಳಕಿನಲ್ಲಿ ಕ್ಲೋರಿನ್ನಿಂದಾಗಿ ವರ್ತಿಸಿ ಏನಾಗ್ತದೆ, ಅದು ಈ ತನಾಗಿ ಬರ್ತದೆ. ಹೈಡ್ರೋಜನ್, ನಿಕೆಲ್, ಪ್ಲಾನಿಡಿಯಂ ಆದರ್ಶ ಆದೇಶನ ಕ್ರಿಯೆಗೆ ಒಳಪಡ್ತದೆ. ಸೊ ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನಪಲ್ಲಟ ಮಾಡ್ತವೆ ಅಂತ ಬರೆದ್ರೆ ಸಾಕು. ಇನ್ನು ಕಾರ್ಬನ್ ಪರಮಾಣು ಸಿ ಫೋರ್ ಪ್ಲಸ್ ಮತ್ತು ಸಿ ಫೋರ್ ಮೈನಸ್ ಅಯಾನು ಉಂಟು ಮಾಡಲು ಸಾಧ್ಯವಿಲ್ಲ. ಮೀಥೇನ್ನ ಎಲೆಕ್ಟ್ರಾನ್ ಚುಕ್ಕಿ ರಚನೆ ಕೇಳಿದರು. ಸೊ ಇದು ನಾಲ್ಕು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡು ಸಿ ಫೋರ್ ಮೈನಸ್ ಆಗಲು ಸಾಧ್ಯವಿಲ್ಲ, ಏಕೆಂದರೆ ಅದು ಪ್ರೋಟಾನ್ಗಳಿರುವ ಬೀಜ ಕೇಂದ್ರ ಹತ್ತು ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳೋದು ಕಷ್ಟ. ಇನ್ನು ನಾಲ್ಕು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡು ಸಿ ಫೋರ್ ಪ್ಲಸ್ ಆಗಲು ಸಾಧ್ಯವಿಲ್ಲ, ಏಕೆಂದರೆ ಕಾರ್ಬನ್ನಿಂದ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಶಕ್ತಿ ಅವಶ್ಯಕತೆ ಇದೆ. ಇದು ಮೀಥೇನ್ನ ಚುಕ್ಕಿ ನಕ್ಷೆಯನ್ನು ಬರೀಬೇಕು. ಇನ್ನು ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯಲ್ಲಿ ಮಿಸೆಲ್ಗಳು ಹೇಗೆ ಉಂಟಾಗ್ತವೆ, ಆಮೇಲೆ ನೀರಿನ ಗಡಸುತನಕ್ಕೆ ಕಾರಣವಾದ ಲವಣಗಳು, ಮಾರ್ಜಕಗಳು ಗಡಸು ನೀರಿನಲ್ಲಿ ಪರಿಣಾಮಕಾರಿ ಏಕೆ ಅಂತ ಕೇಳಿದರು. ಇಲ್ಲಿ ಸಾಬೂನಿನ ಅಯಾನಿಕ್ ತುದಿ ನೀರಿನೊಂದಿಗೆ ಕಾರ್ಬನ್ ಸರಪಳಿಯು ಕೊಳವೆಯೊಂದಿಗೆ ವರ್ತಿಸಿ ಮಿಸೈಲ್ ಉಂಟು ಮಾಡ್ತದೆ. ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಲವಣಗಳು, ಈ ಮಾರ್ಜಕಗಳು ಗಡಸು ನೀರಿನ ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಅಯಾನುಗಳೊಂದಿಗೆ ಜಲ ವಿಲೀನಗೊಳ್ಳದ ಒತ್ತಡಗಳನ್ನು ಉಂಟು ಮಾಡ್ತದೆ.
ಇಪ್ಪತ್ತಾರು ಎ ಬೆಳ್ಳಿ ಮತ್ತು ತಾಮ್ರದ ವಸ್ತುಗಳು ಅವುಗಳ ಮೇಲ್ಮೈ ಹೊಳಪನ್ನು ಹೇಗೆ ಕಳೆದುಕೊಳ್ತಾವೆ, ಗ್ಯಾಲ್ವನೀಕರಣವನ್ನು ಕಬ್ಬಿಣದ ವಸ್ತುಗಳನ್ನು ಹೇಗೆ ಸಂರಕ್ಷಿಸ್ತದೆ. ಇನ್ನು ಅಲ್ಯೂಮಿನಿಯಂ ಆಕ್ಸೈಡನ್ನೇ ಉಭಯವರ್ತಿ ಆಕ್ಸೈಡ್ ಅಂತ ಏಕೆ ಕರಿತೀವಿ? ನೆನಪಿರಲಿ, ಬೆಳ್ಳಿ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಅದು ಸಲ್ಫರ್ನೊಂದಿಗೆ ವರ್ತಿಸಿ ಸಲ್ಫರ್ ಡೈಆಕ್ಸೈಡ್ ಕಪ್ಪು ಪದರ ಉಂಟು ಮಾಡ್ತದೆ. ಈ ತಾಮ್ರದ ಗಾಳಿಯಲ್ಲಿರುವ ತೇವಪೂರಿತ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿ ತಾಮ್ರದ ಕಾರ್ಬೋನೇಟ್ ಕಾರ್ಬೋನೇಟ್ನ ಹಸಿರು ಪದರ ಉಂಟು ಮಾಡ್ತದೆ. ಈ ಗ್ಯಾಲ್ವನೀಕರಣದಿಂದ ಉಂಟಾದ ಸತುವಿನ ಲೇಪನದ ಆಕ್ಸಿಜನ್ ಜೊತೆ ವರ್ತಿಸಿ ಸತುವಿನ ಆಕ್ಸೈಡ್ ಪದರವಾಗಿ ಹೆಚ್ಚಿನ ಉತ್ಕರ್ಷಣೆಯನ್ನು ತಡೀತದೆ. ಇನ್ನು ಅಲ್ಯೂಮಿನಿಯಂ ಆಕ್ಸೈಡನ್ನು ತಾಮ್ರ ಮತ್ತು ಪ್ರತ್ಯಾಮ್ಲಗಳೆರಡಲ್ಲೂ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡ್ತದೆ. ಬಯೋದಲ್ಲಿರ್ತಕ್ಕಂಥ ಪ್ರಶ್ನೆಗಳು. ಎಸ್, ಪರಾವರ್ತನ ಕ್ರಿಯೆಗೆ ನಿದರ್ಶನ. ಕಾದ ತವವನ್ನು ತಿಳಿಯದೆ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳಿತೀವಿ. ದುಂಡನೆಯ ಬೀಜಗಳುಳ್ಳ ಬಟಾಣಿ ಸಸ್ಯಗಳನ್ನು ಆರ್ ಆರ್ ಸುಕ್ಕಾದ ಬೀಜಗಳುಳ್ಳ ಬಟಾಣಿ ಸಸ್ಯಗಳೊಂದಿಗೆ ಆರ್ ಆರ್ ಸಂಕರಣ ಮಾಡಿದರೆ ಎಫ್ ಟು ಪೀಳಿಗೆಯಲ್ಲಿ ಉಂಟಾಗುವ ಆರ್ ಆರ್ ತಳಿಗುಣವನ್ನು ತೋರಿಸಬೇಕು, ಶೇಕಡ ಟ್ವೆಂಟಿ ಫೈವ್ ಪರ್ಸೆಂಟೇಜ್. ಇನ್ನು ಓಝೋನ್ ಒಂದು ಮಾರಣಾಂತಿಕ ವಿಷವಾಗಿದ್ದರೂ ಭೂಮಿಯ ಮೇಲಿನ ಜೀವಿಗಳಿಗೆ ಅಗತ್ಯ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಇದು ವಾತಾವರಣದ ಉನ್ನತ ಮಟ್ಟದಲ್ಲಿನ ಸೌರ ಬೆಳಕಿನಿಂದ ಬರುವ ನೇರಳಾತೀತ ವಿಕಿರಣದಿಂದ ಭೂ ಮೇಲ್ಮೈಯನ್ನು ಓಝೋನ್ ರಕ್ಷಿಸ್ತದೆ. ಈ ಮೂಲಕ ಭೂಮಿಯ ಮೇಲಿನ ಜೀವಿಗಳನ್ನು ಕಾಪಾಡ್ತದೆ. ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನು ಕೊಟ್ಟಿದ್ದಾರೆ. ಎಕ್ಸ್ ಮತ್ತು ವೈಗಳನ್ನು ಗುರುತಿಸಬೇಕಂತ ಕೇಳಿದರೆ ಅಪಧಮನಿ ಅಪಧಮನಿ ಯಾವ ರಕ್ತನಾಳ ಕವಾಟು ಹೊಂದದ ಅಭಿಧಮನಿ. ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಸರಪಳಿ ಉನ್ನತ ಸ್ತರಕ್ಕೆ ಹೋದಂತೆ ಜೀವಿಗಳ ಸಂಖ್ಯೆ ಕಡಿಮೆ ಆಗ್ತದೆ ಏಕೆ ಅಂತ ಕೇಳಿದರು. ಏಕೆಂದರೆ ಶಕ್ತಿ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ಥರ್ಟಿ ಟು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ತೋರಿಸುವ ಚಿತ್ರವನ್ನು ಬರಿಬೇಕು. ಪರಾಗ ನಳಿಕೆಯನ್ನು ಗುರುತಿಸಬೇಕು, ಗುರುತಿಸಿದ್ದಾರೆ, ಅದನ್ನು ಕೂಡ ನೋಡ್ಕೊಡ್ರಿ. ಮಾನವನ ವಿಸರ್ಜನಾಂಗ ವ್ಯೂಹದ ತೋರಿಸುವ ಚಿತ್ರವನ್ನು ಬರೆದು ಮೂತ್ರಕೋಶವನ್ನು ಗುರುತಿಸಬೇಕು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಇತ್ತು. ಇನ್ನು ನೆಲಮಟ್ಟದಿಂದ ಮೇಲೆ ನೀರನ್ನು ಸಂಗ್ರಹಿಸುವುದಕ್ಕಿಂತಲೂ ನೆಲದೊಳಗಿನ ನೀರನ್ನು ಮರುಪೂರ್ಣಗೊಳಿಸುವ ಕ್ರಮಗಳು ಉತ್ತಮ ಹೇಗೆ? ಮರುಚಕ್ರೀಕರಣಕ್ಕಿಂತ ಮರುಬಳಕೆಯೇ ಉತ್ತಮ ಏಕೆ? ಇಲ್ಲಿ ನೀರು ಆವಿಯಾಗೋದಿಲ್ಲ, ಬದಲಾಗಿ ವಿಸರಣೆಗೊಂಡು ಬಾವಿಗಳನ್ನು ಮರುಪೂರ್ಣಗೊಳಿಸ್ತದೆ ಮತ್ತು ಸಸ್ಯವರ್ಗಗಳಿಗೆ ತೇವಾಂಶವನ್ನು ಒದಗಿಸ್ತದೆ. ಹೊಂಡಗಳಲ್ಲಿ ನಿಂತ ನೀರು ಕೃತಕ ಕೆರೆಗಳಲ್ಲಾಗುವಂತೆ ಸ ಸೊಳ್ಳೆಗಳಿಗೆ ಮೊಟ್ಟೆಗಳನ್ನಿಟ್ಟು ಮರಿ ಮಾಡಲು ಬ್ರೀಡಿಂಗ್ ಪ್ರದೇಶ ಒದಗಿಸೋದಿಲ್ಲ. ಮನುಷ್ಯರು ಮತ್ತು ಪ್ರಾಣಿ ತ್ಯಾಜ್ಯಗಳಿಂದ ಮಾಲಿನ್ಯವಾಗುವುದಿಲ್ಲ ಅಂತ ಬರೀಬೇಕು. ಇನ್ನು ಮರುಚಕ್ರೀಕರಣ ವಿಧಾನ ಸ್ವಲ್ಪ ಶಕ್ತಿಯನ್ನು ಬಳಸಿಕೊಳ್ತದೆ. ಮುಂದಿನ ಪ್ರಶ್ನೆ, ಮಾನವನ ಸಂತಾನೋತ್ಪತ್ತಿಯಲ್ಲಿ ಭ್ರೂಣ ಒಂದು ಮಗುವಾಗಿ ಬೆಳೆಯಲು ಜರಾಯು ಮಹತ್ವದ ಪಾತ್ರ ವಹಿಸ್ತದೆ ಹೇಗೆ? ಡಿ ಎನ್ ಎ ಸ್ವಪ್ರತೀಕರಣವು ಅತ್ಯಂತ ಕೆಳಮಟ್ಟದ ಜೀವಿಗಳಲ್ಲಿ ಒಂದು ಸಂತಾನೋತ್ಪತ್ತಿ ಮಾರ್ಗ ಸಂತಾನೋತ್ಪತ್ತಿ ಮಾರ್ಗ ಹೇಗೆ ನಿರ್ಧರಿಸ್ತದೆ? ಇಲ್ಲಿ ತಾಯಿಯಿಂದ ಭ್ರೂಣಕ್ಕೆ ಆಕ್ಸಿಜನ್ ಮತ್ತು ಗ್ಲೂಕೋಸ್ ಸಾಗಿಸಲು ವಿಶಾಲವಾದ ಮೇಲ್ಮೈಯನ್ನು ಜರಾಯು ಒದಗಿಸ್ತದೆ. ಬೆಳೀತಕ್ಕಂಥ ಭ್ರೂಣ ಉತ್ಪತ್ತಿ ಮಾಡುವ ತ್ಯಾಜ್ಯ ವಸ್ತುಗಳನ್ನು ತಾಯಿಯ ರಕ್ತಕ್ಕೆ ಸಾಗಿಸಿ ಹೊರಹಾಕ್ತದೆ. ಜೀವಕೋಶದ ನ್ಯೂಕ್ಲಿಯಸ್ ವಿಭಜನೆಗೊಳ್ಳುವ ಮೂಲಕ ಅನುವಂಶವಾಗಿ ಒಂದೇ ರೀತಿಯಾಗಿರುವ ಎರಡು ಮರಿಕೋಶಗಳನ್ನು ಒದಗಿಸ್ತದೆ.
ಇನ್ನು ನೆಕ್ಸ್ಟ್ ಪ್ರಾಣಿಗಳ ಉಸಿರಾಟ ಕ್ರಿಯೆಯಲ್ಲಿ ಕೋಶದ್ರವ್ಯದಲ್ಲಿ ನಡೆಯುವ ಮೊದಲನೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ, ವಾಯುವಿಕ ಅವಾಯುಕ ಉಸಿರಾಟದ ನಡುವಿನ ವ್ಯತ್ಯಾಸ. ಇಲ್ಲಿ ಆರು ಕಾರ್ಬನ್ ಪರಮಾಣುವಾದ ಗ್ಲೂಕೋಸ್ ಮೂರು ಕಾರ್ಬನ್ ಅಣುವಾದ ಪೈರುವೇಟ್ ಆಗಿ ವಿಭಜನೆ ಆಗ್ತದೆ. ಆಮೇಲೆ ವಾಯುವಿಕ ಉಸಿರಾಟ ಅವಾಯುವಿಕ ಉಸಿರಾಟದ ವ್ಯತ್ಯಾಸ ನೋಡ್ಕೊಂಡ್ರೆ ಟೂ ಪಾಯಿಂಟ್ಸ್ಗಳನ್ನು ಬರಿಬೇಕು. ನೆಕ್ಸ್ಟ್ ಸಸ್ಯಗಳ ಹಳೆಯ ಕ್ಸೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಯಾವ ರೂಪದಲ್ಲಿ ಸಂಗ್ರಹವಾಗ್ತವೆ, ದ್ವಿತೀಯ ಸಂಶ್ಲೇಷಣೆ ಉತ್ಪನ್ನಗಳು ಸಸ್ಯದ ಎಲ್ಲ ಭಾಗಗಳಿಗೆ ಹೇಗೆ ಸಾಗಿಸಲ್ಪಡ್ತವೆ ಅಂತ ಕೇಳಿದರು. ಇದು ಸಸ್ಯಗಳ ಹಳೆಯ ಕ್ಸೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗ್ತದೆ. ಎ ಟಿ ಪಿಯಿಂದ ಶಕ್ತಿಯನ್ನು ಬಳಸಿಕೊಂಡು ಸುಕ್ರೋಸ್ನಂಥ ವಸ್ತುವು ಪ್ಲೋಯಮ್ನ ಅಂಗಾಂಶಕ್ಕೆ ವರ್ಗಾವಣೆ ಆಗ್ತದೆ. ನೆಕ್ಸ್ಟ್ ಅಂಗಾಂಶದ ಅಭಿಸರಣ ಒತ್ತಡ ಹೆಚ್ಚಿ ನೀರು ಅದರೊಳಗೆ ಪ್ರವೇಶಿಸ್ತದೆ. ಈ ಒತ್ತಡ ಪ್ಲೋಯಮ್ನಿಂದ ವಸ್ತುಗಳು ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡ್ತದೆ. ಇನ್ನು ಮೆದುಳಿನ ಚಿತ್ರವನ್ನು, ಮೆದುಳಿನ ಭಾಗಗಳಲ್ಲಿ ಅನೈಚ್ಛಿಕ ಚಟುವಟಿಕೆ, ಆಲೋಚನಾ ಕ್ರಿಯೆ, ದೇಹದ ಭಂಗಿ ಮತ್ತು ಸಮತೋಲನವನ್ನು ಯಾವ್ಯಾವ ನಿಯಂತ್ರಿಸ್ತಾವ. ಸಸ್ಯ ಹಾರ್ಮೋನ್ ಎಂದರೇನು, ಬೆಳವಣಿಗೆ ಉತ್ತೇಜಿಸುವ ಮೂರು ಸಸ್ಯ ಹಾರ್ಮೋನುಗಳನ್ನು ಬರಲಿಕ್ಕೆ ಕೇಳಿದರು. ಸೊ ಉತ್ತರ ನೋಡ್ಕೊಡ್ರಿ. ಫಸ್ಟ್ ಮೆಡುಲಾ, ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ ಬರ್ತದೆ. ಆಮೇಲೆ ಸಸ್ಯಗಳ ಬೆಳವಣಿಗೆ ಉತ್ತೇಜಿಸುವ ಹಾರ್ಮೋನುಗಳು ಆಕ್ಸಿನ್, ಜಿಬ್ಬರ್ಲಿನ್ ಮತ್ತು ಸೈಟೋಕೆನಿನ್ ಅಂತ ಬರೀಬೇಕು. ಇಲ್ಲಿ ಇನ್ನೊಂದು ಪ್ರಶ್ನೆ ಇದ್ದಾರೆ ನೋಡಿ, ಮಾನವರಲ್ಲಿ ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸುವ ಹಾರ್ಮೋನುಗಳನ್ನು ಕೇಳಿದರು. ರಕ್ತದಲ್ಲಿ ಸಕ್ಕರೆ ಮಟ್ಟ ನಿಯಂತ್ರಣ, ಋತುಚಕ್ರ ನಿಯಂತ್ರಣ, ಪರಿಸ್ಥಿತಿಯನ್ನು ಎದುರಿಸಲು ದೇಹ ಸಿದ್ಧ, ಚಯಾಪಚಯ ಕ್ರಿಯೆಯ ನಿಯಂತ್ರಣ. ಸೊ ಇಲ್ಲಿ ಏನು ಬರ್ತಾವಪ್ಪ ಅಂತಂದ್ರೆ first one insulin, oestrogen, adrenaline, thyroxine. ಇನ್ನು ದ್ವಿತೀಯ ವರ್ತನೆ ಅನುವರ್ತನೆಗಳಿಗೆ ಕೇಳಿದರು. ದ್ವಿತೀಯ ವರ್ತನೆ ಅಂದರೆ ಬೆಳಕಿನ ಕಡೆಗೆ ಕಾಂಡದ ಬೆಳವಣಿಗೆ, ಗುರುತ್ವಾನುವರ್ತನೆ ಅಂದರೆ ಭೂಮಿಯ ಕಡೆಗೆ ಬೇರುಗಳ ಬೆಳವಣಿಗೆ, ಜಲಾನುವರ್ತನೆ ಅಂದರೆ ನೀರಿನ ಕಡೆಗೆ ಬೇರುಗಳ ಬೆಳವಣಿಗೆ, ರಾಸಾಯನಿಕ ಅನುವರ್ತನೆ ಅಂದರೆ ಅಂಡಾಣುಗಳ ಕಡೆಗೆ ಪರಾಗನಳಿಕೆ ಬೆಳವಣಿಗೆ.